ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಜನಸೇವಕ ಪಂಪೈಸ್ವಾಮಿ ಹಿರೇಮಠ ಜವಾಬ್ದಾರಿಯಿಂದ ಪುನೀತ ಪುಣ್ಯಾಶ್ರಮದಲ್ಲಿ ನೊಂದ ಮನಸ್ಸುಗಳ ಜೊತೆಗೆ ನಮ್ಮನ್ನು ಅಗಲಿರುವಂಥ ಮಂಜುನಾಥ್ ಅವರು ಈಗ ಸುಮಾರು 3 ತಿಂಗಳಾಯಿತು. ಅವರ ಒಂದು 20ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇದ್ದಾರೆ. ಇವರ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತೇಳಿ. ನಮ್ಮ ನಗಲಿ 3 ವರ್ಷ 3 ತಿಂಗಳಾಯಿತು. ಅವರ ಒಂದು ಹುಟ್ಟುಹಬ್ಬವನ್ನು ನಮ್ಮ ಅವರ ಸ್ನೇಹಿತರ ಬಳಗದಿಂದ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ, ಅವರೊಮ್ಮೆ ಮತ್ತೊಮ್ಮೆ ಹುಟ್ಟಿ ಬರಲಿ ಮಂಜುನಾಥ್ ಅಂತೇಳಿ. ಸುಮಾರು 20 ವರ್ಷದ ಒಂದು ಒಬ್ಬ ಹುಡುಗ ನಮ್ಮನ್ನೆಲ್ಲರೂ ಅಗಲಿ ಹೋಗಿದ್ದಾರೆ. ಅವ್ರಿಗೆ ತುಂಬ ದುಃಖ ಆಗ್ತಾಯಿದೆ. ಯಾಕೆಂದರೆ ಇನ್ನೂ ಬಾಳಿ ಬೆಳಗುವಂಥ ವ್ಯಕ್ತಿ ಮತ್ತು ನಮ್ಮನ್ನು ಅಗಲಿದ್ರಂತೆ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೊಮ್ಮೆ ಹುಟ್ಟಿ ಬಾ ಕಂದ ಅಂತ ಹೇಳ್ತಾ ಆತ್ಮಕ್ಕೆ ಶಾಂತಿ ಸಿಗಲಿ. ಓಂ ಶರಣ ಶರಣಾರ್ಥಿ. ನಮ್ಮ ಪುನೀತ್ ಆಶ್ರಮದಲ್ಲಿ ನಮ್ಮನ್ನು ಅಗಲಿರುವಂಥ ಮಂಜುನಾಥ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೊಮ್ಮೆ ಹುಟ್ಟಿ ಬರಲಿ. ಇವತ್ತಿನ ದಿನ ಅವರ ಜನ್ಮದಿನ. ಆದರೂ ನಮ್ಮನ್ನು ಅಗಲಿ ಇರುತ್ತಾರೆ. ಅವರು ಮತ್ತೆ ಹುಟ್ಟಿ ಬನ್ನಿ ಎಂದು ಪ್ರಾರ್ಥನೆ ಮಾಡುತ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಮಾತಾಡಿ.